ವಿಮಲ ಹೃದಯ ಶಾಲೆಯಲ್ಲಿ ನೂತನವಾಗಿ ದಾಖಲಾದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮಕ್ಕೆ ಗಣ್ಯರಿಂದ ಚಾಲನೆ. ಪುಟಾಣಿ ಮಕ್ಕಳನ್ನ ಆತ್ಮೀಯವಾಗಿ ಸ್ವಾಗತಿಸಿದ ಶಾಲಾ ಶಿಕ್ಷಕರು. tgollahalli ಗ್ರಾಮದ ಹೊರವಲಯದಲ್ಲಿರುವ ವಿಮಲ ಹೃದಯ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ದಾಖಲಾದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಗಣ್ಯರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು ಪುಟಾಣಿ ಮಕ್ಕಳನ್ನ ಆತ್ಮೀಯವಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ tgollahalli gramapanchayat ಅಧ್ಯಕ್ಷರು ayyapalli manjunath, ಸಿಆರ್ಪಿ ಸುಬ್ರಹ್ಮಣ್ಯರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶಾಲಾ ಮಕ್ಕಳು ಮತ್ತು ವಿದ್ಯಾಸಂಸ್ಥೆಗೆ ಶುಭ ಕೋರಿದರು. ಇನ್ನು ಈ ವೇಳೆ ಮಾತನಾಡಿದ ಪ್ರಾಂಶುಪಾಲರು ಸಿಸ್ಟರ್ ಲೆನ್ಸಿ ಮೇರಿ, ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಥಾಪಿತಗೊಂಡಿರುವ ವಿಮಲ ಹೃದಯ ವಿದ್ಯಾಸಂಸ್ಥೆಯು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಉತ್ತಮ ಸೇವೆ ಮಾಡುತ್ತಿದೆ. ಕಳೆದ ಶೈಕ್ಷಣಿಕ ವರ್ಷದ ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಮಧು ಆರುನೂರ ಅಂಕಗಳಿಗೆ ಐನೂರ ತೊಂಬತ್ತೊಂದು ಅಂಕ ಪಡೆದು ಕೋಲಾರ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಉಪ ಪ್ರಾಂಶುಪಾಲರು ಸಿಸ್ಟರ್ ಬೆನಿತಾ ಮೇರಿ, ಫಾದರ್ ಫ್ರಾನ್ಸಿಸ್ ಫರ್ನಾಂಡಿಸ್ ಸೇರಿದಂತೆ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ಪೋಷಕರು ಪಾಲ್ಗೊಂಡಿದ್ದರು.
ಶಿಸ್ತು ಎಲ್ಲ ಇದೆ. ಮಕ್ಕಳು ಎಲ್ಲಿ ಎಕ್ಸಾಮ್ ಆಗ್ಲಿ ಏನಾಗ್ಲಿ ಈಗ ಮತ್ತೆ ಹೇಳ್ಕೊಡೋದು ಎಲ್ಲ ರೀಡ್ ಬರ್ತಾರೆ. ಇವತ್ತು ಎಂಬತ್ತ ಏಳು ಪರ್ಸೆಂಟೇಜ್ ಎಸ್ ಎಲ್ ಸಿ ಇದೆ. ಸೂಪರ್ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಫಸ್ಟ್ ಡಿಸ್ಟ್ರಿಕ್ಟ್ ಅಲ್ಲಿ ಇದೆ. ತುಂಬಾ ಖುಷಿ ಆಗುತ್ತೆ. ಏನಂದ್ರೆ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಒಂದು ಹೆಸರು ಬಂದಂಗೆ ಹೆಸರು ಬಂದಂಗೆ ವಿಮಲ ಹೃದಯ ಯಾವುದೇ ಕೆಲಸ ಆಗ್ಲಿ ತುಂಬಾ ಶಿಸ್ತಿನಿಂದ ಎಲ್ಲರೂ ಇರ್ತಾರೆ. ಅದಕ್ಕೆ ನಮ್ಮನ್ನ ಕರೆದು ಈ ಮಕ್ಕಳ ಮುಂದೆಗಡೆ ತುಂಬಾ ಡ್ಯಾನ್ಸ್ ಇದೆಲ್ಲ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಉಗ- ಆ ಹಬ್ಬ ಹಬ್ಬ ಇದೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಜೈ ಜೈ ಜಗ ಕರ್ನಾಟಕ.
ಶಾಲೆಗಳ ಪ್ರಾರಂಭೋತ್ಸವ ಅಂತಕ್ಕಂಥದ್ದು ಈ ಒಂದು ಟಿ ಗೊಲ್ಲಹಳ್ಳಿ ಕ್ಲಸ್ಟರಿನ ವಿಮಲ್ ಹೃದಯ ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ, ಮತ್ತೆ ಈ ವಿಮಲ್ ಹೃದಯ ಶಾಲೆಯ ಒಂದು ಫಾದರ್ ಆಗಿರ್ತಕ್ಕಂಥ ಫಾದರ್ ಅವರೇ, ಮತ್ತೆ ಫ್ರಾನ್ಸ್ ಫಾದರೇ, ಮತ್ತೆ ಈ ಒಂದು ಶಾಲೆಯ ಮುಖ್ಯಸ್ಥರೇ, ಮತ್ತೆ ಪೋಷಕ ವರ್ಗದವರೇ, ಪತ್ರಕರ್ತರೇ, ಮೈ ವಾತಾವರಣನ ಸೃಷ್ಟಿ ಮಾಡಿ ವಿಮಲ್ ಹೃದಯ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದಕ್ಕೆ ಬಹಳ ಖುಷಿಯಾಗಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು. ಸುಮಾರು ಎರಡು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ಒಂದು ಶಾಲೆ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ನಾವು ಹೇಳ್ಕೋಬಹುದು. ಇಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಶಾಲೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಎಲ್ ಕೆ ಜಿಗೆ ಇದು ಮೊದಲನೇದಾಗಿ ಎಲ್ ಕೆ ಜಿಗೆ ಪ್ರಾರಂಭ ಮಾಡಿದ್ರು. ಒಂದು ಚಿಕ್ಕ ಕೊ- ಕೊಠಡಿ, ಆ ಕಡೆ ಇರ್ತಕ್ಕಂಥ ಒಂದು ಕೊಠಡಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಶಾಲೆ ಇವತ್ತು ಇದೇ ಒಂದು ಶಾಲೆಯಲ್ಲಿ ಪ್ರಾಥಮಿಕ, ಮತ್ತು ಹಿರಿಯ ಹೈಸ್ಕೂಲ್ ಮತ್ತು ಕಾಲೇಜನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ಈ ಭಾಗದ ಬಡ ಮಕ್ಕಳಿಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಶಾಲೆ ಅಂತಕ್ಕಂಥದ್ದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಶಾಲೆಯಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಪ್ರತಿಯೊಂದು ಮಗುವಿಗೂ ಸಹ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಪ್ರತಿಯೊಂದು ಮಗುವಿಗೂ ಸಹ ವಿದ್ಯಾಭ್ಯಾಸ ಅಂತಕ್ಕಂಥದ್ದನ್ನ ಕೊಡಬೇಕು ಅಂತಕ್ಕಂಥದ್ದು ಬರ ಸರ್ಕಾರದ ಆಶಯ ಆಗಿದ್ರು ಸಹ, ಅದೇ ರೀತಿಯಾಗಿ ಬಡ ಮಕ್ಕಳಿಗೆ ನಾವು ಬಡ ರೀತಿಯ ಒಂದು ಸೌಲಭ್ಯಗಳನ್ನ ಕಲಿಸ್ಕೊಂಡಿರ್ತಕ್ಕಂಥ ಒಂದು ಶಾಲೆ ಅಂತಕ್ಕಂಥದ್ದು ವಿಮಲ ಹೃದಯ ಶಾಲೆ ಅಂತ ಹೇಳ್ಬೋದು. ಪ್ರತಿಯೊಂದು ಮಗುಗೂ ಸಹ ಈಗ ಜೀವನ ನಡೆಸಬೇಕಂದ್ರೆ ಆಸ್ತಿ ಬೇಕಾಗಿಲ್ಲ, ಅಂತಸ್ತು ಬೇಕಾಗಿಲ್ಲ, ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸೌಲಭ್ಯಗಳು ಬೇಕಾಗಿಲ್ಲ. ನಮ್ಮ ಆಸ್ತಿ ಅಂತಕ್ಕಂಥದ್ದು ಈ ಒಂದು ದೇಶದ ಪ್ರಜೆಯ ಆಸ್ತಿ ವಿದ್ಯಾಭ್ಯಾಸ. ಒಂದು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಉತ್ತಮ ರೀತಿಯಲ್ಲಿ ಮಗು ಪಡ್ಕೊಂಡಾಗ ಆ ಒಂದು ದೇಶ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸ ಅಂತ ಕಲಿಸಿರ್ತಕ್ಕಂಥ ಗುರುಗಳಿಗೂ ಸಹ ಒಂದು ಗೌರವ ಅಂತಕ್ಕಂಥದ್ದು ಬರತ್ತೆ. ಈ ಒಂದು ವಿದ್ಯೆಗಿಂತ ಉನ್ನತವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಅದಕ್ಕೋಸ್ಕರ ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾರ್ಯಗಳ ಜೊತೆಯಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಮಕ್ಕಳನ್ನ ಈ ಒಂದು ಕಾರ್ಯದ ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇರ್ತಕ್ಕಂಥದ್ದು ಒಂದು ಶ್ಲಾಘನೀಯ ಪಡೀತಾ ಇದೆ. ಯಾವ ಕ್ಷ- ಈಗ ಕೆಲವು ಮಕ್ಕಳು ಡ್ಯಾನ್ಸ್ ಅಂದ್ರೆ ಇಷ್ಟ, ಕೆಲವು ಮಕ್ಕಳಿಗೆ ಆಟ ಅಂದ್ರೆ ಇಷ್ಟ, ಕೆಲವು ಮಕ್ಕಳಿಗೆ ಕ್ರಿಕೆಟ್ ಆಡಬೇಕು ಅಂದ್ರೆ ಇಷ್ಟ, ಕೆಲವು ಮಕ್ಕಳು ಓದೋದು ಅಂದ್ರೆ ಇಷ್ಟ. ಆ ರೀತಿಯಾಗಿರ್ತಕ್ಕಂಥ ಒಂದು ಭಾಗವನ್ನ ಪಡ್ಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟಾಗ ಆ ಒಂದು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಇಲ್ಲಿ ನಾವು ಆ ಮಕ್ಕಳ ಒಂದು ಕಲಿಕೆಯನ್ನ ನಾವು ಗ್ರಹಿಸ್ಕೋಬೇಕು. ಯಾವ ಮಗುವಿನ ವರ್ತನೆ ಯಾವ ರೀತಿಯಾಗಿದೆ, ಆ ಮಗುವಿನ ಒಂದು ಮಾನಸಿಕ ಸ್ಥಿತಿ ಯಾವ ರೀತಿ ಇದೆ, ಆ ಮ- ಮೊದಲು ಆ ಮಗುವಿನ ಮಾನಸಿಕ ಸ್ಥಿತಿಯನ್ನ ನಾವು ಅರ್ಥ ಮಾಡಿಕೊಂಡು ಬೋಧನೆ ಮಾಡಿದಾಗ ಮಾತ್ರ ಆ ಒಂದು ಬೋಧನೆ ಫಲಕಾರಿ ಆಗತ್ತೆ. ಇಲ್ಲದೇ ಇದ್ರೆ ಆ ಬೋಧನೆ ಅಂತಕ್ಕಂಥದ್ದು ಫಲಕಾರಿ ಆಗೋದಿಲ್ಲ.
ಪ್ರಾರಂಭಿಸುವುದು ನಿಜವಾಗಲೂ ಇದು ದೇವರ ಅನುಗ್ರಹ, ಗಾಡ್ಸ್ ಗಿಫ್ಟ್. ಯಾವುದೇ ಒಬ್ಬ ವ್ಯಕ್ತಿಗಾಗಲಿ, ಯಾವುದೇ ಒಂದು ಯಾವುದೇ ಒಂದು ಕೆಲಸಕ್ಕಾಗಲಿ, ಮಧು ಅನ್ನುವಂಥ ವಿದ್ಯಾರ್ಥಿ ಮೊದಲನೆಯ ರ್ಯಾಂಕ್, ಫಸ್ಟ್ ರ್ಯಾಂಕ್ ಪಡೆದವರ ಮುಖಾಂತರ ಒಂದು ಸಂತೋಷದ ಒಂದು ಸಂಗತಿ. ಇದಕ್ಕೆ ಕಾರಣ ಪ್ರೀತಿಯ ಸೋದರ ಸೋದರಿಯರೇ, ವಿಮಲ ಹೃದಯ ಸಂಸ್ಥೆಯ ಹೆಸರಲ್ಲ. It is not only the name of Vimala Hrudaya. Vimala ಅಂದರೆ ನಿಮಗೆಲ್ಲರಿಗೂ ಗೊತ್ತುಂಟು, ಹೂ. ಆ ಹೂವಿನಂತಹ ಹೃದಯದ ಮನಸ್ಸು ಶಿಕ್ಷಕ ಶಿಕ್ಷಕಿಯರದು, ಸ್ಟಾಫ್ ಆಫ್ this institutes. ಅವರ ಆ ವಿಮಲದಂತಹ ಹೃದಯದ ಶಿಕ್ಷಣವೇ ಆ ವಿದ್ಯಾರ್ಥಿ ಮೊದಲನೆಯ ರ್ಯಾಂಕ್ ಪಡೆಯಲು ಸಾಧ್ಯ.
ಪ್ರೀತಿಯ ಪೋಷಕರೇ, ಈ ಒಂದು ಗ್ರಾಮದಲ್ಲಿ ನಿಮ್ಮ ಮಕ್ಕಳಿಗೆ ವಿದ್ಯೆಗೋಸ್ಕರ ಈ ಸಂಸ್ಥೆಗೆ ಕಳಿಸ್ಕೊಡ್ತಾ ಇದ್ದೀರಾ, ತುಂಬಾ ಸಂತೋಷ. ನೀವು ಒಂದು ಅಂಶವನ್ನು ಗ್ರಹಿಸಿಕೊಳ್ಳಬೇಕು ಪೋಷಕರು. ಇವತ್ತು ನಮ್ಮ ಧರ್ಮಕ್ಷೇತ್ರಕ್ಕೆ, ಕಥೋಲಿಕ ಧರ್ಮಕ್ಷೇತ್ರಕ್ಕೆ ಸೇರಿದ ಅನೇಕ ನಗರದಲ್ಲಿ ಇರ್ತಕ್ಕಂಥ ಅನೇಕ ಶಾಲೆಗಳಲ್ಲಿ ಈ ವರ್ಷ ಬಹಳ ಕಡಿಮೆ ಫಲಿತಾಂಶ ಬಂದಿರೋದ ಕಾರಣ ಕಳೆದ ತಿಂಗಳು ನಮ್ಮ ಧರ್ಮಾಧ್ಯಕ್ಷರು ಎಲ್ಲ ಗುರುಗಳಿಗೆ ಗುರುಗಳಿಗೆ ಶೈಕ್ಷಣಿಕ ಶಿಕ್ಷಣವನ್ನು ಸಂಸ್ಥೆಯನ್ನು ನಡೆಸುವಂತಹ ಮುಖ್ಯಸ್ಥರನ್ನು ಕರೆದು, ಯಾಕೆ ಇಂಥ ಒಂದು ಪರಿಸ್ಥಿತಿಗೆ ನೀವು ತಂದಿದ್ದೀರಾ? ನಗರಕ್ಕೆ ಹೋಲಿಸಿದ್ರೆ ಪ್ರೀತಿ ಪ್ರಿಯರೇ, ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಈ ವಿಮಲ ಹೃದಯ ಸಂಸ್ಥೆಯ ಫಲಿತಾಂಶ ಬಹಳ ಹೆಮ್ಮೆಯ ಫಲಿತಾಂಶ, ಶೇಕಡ ಎಂಬತ್ತೈದು ಎಂಬತ್ತಾರು. ಆದರೆ ಇನ್ನು ಹೆಚ್ಚಿನ ಫಲಿತಾಂಶ ಬರಬೇಕಂದ್ರೆ ಪೋಷಕರು ನೀವು ಹೆಚ್ಚು ಗಮನ ಹರಿಸಬೇಕು. ಇಲ್ಲಿ ವಿದ್ಯಾ ಆ, ತರಗತಿ ನ- ಮುಗಿದ ನಂತರದಲ್ಲಿ ವಿಶೇಷ ತರಗತಿಗಳನ್ನು ಇಲ್ಲಿ ತೆಗೆದುಕೊಳ್ತಾರೆ, special classes. They are conducting and using their classrooms, and Mister Anthony and other staff, they dedicating their service to taking the special class for your children. You have to realize the reality of the service of these institutions. ನೀವು ಯಾವಾಗ ಅದನ್ನು ಮನಗಾಣ್ತೀರಾ, ಖಂಡಿತವಾಗ್ಲೂ ಈ ಒಂದು ಸಂಸ್ಥೆಯ ಮೇಲೆ ನಿಮಗೆ ಪ್ರೀತಿ ಬರ್ತದೆ. ಈ ಒಂದು ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇರತಕ್ಕಂಥ ಕನ್ಯಾಸ್ತ್ರೀಗಳಲ್ಲ, ಕನ್ಯಾಸ್ತ್ರೀಗಳನ್ನು ಹೊರತುಪಡಿಸಿ ಇತರ ಶಿಕ್ಷಕ ಶಿಕ್ಷಕರ ಮೇಲೆ ಪ್ರೀತಿ ಬರ್ತದೆ. ಯೇಸು ಕ್ರಿಸ್ತರು ದೇವರ ಪುತ್ರ ಅಂತ ಒಂದು ಹೆಮ್ಮೆ, ಒಂದು ಕಿರೀಟವನ್ನು ತೊಟ್ಟುಕೊಂಡು ಅವರು ದರ್ಪವನ್ನು ನಡೆಸಬಹುದಾಗಿತ್ತು, ದಬ್ಬಾಳಿಕೆಯನ್ನು ನಡೆಸಬಹುದಾಗಿತ್ತು. ಆದರೆ ಅವರು ತಮ್ಮ ಆ, ಪ್ರೀತಿಯ ಶಿಷ್ಯರ ಕಾಲುಗಳನ್ನು ತೊಳೆದರು. ಆ ಕಾಲುಗಳನ್ನು ತೊಳೆದರ ಮುಖಾಂತರ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದರು. Not a position. He was not respecting his position, rather he came down to serve by a slave. ಹೀಗಿರುವಾಗ ಪ್ರೀತಿಯ ಸೋದರ ಸೋದರಿ, ನೀವೊಬ್ಬೊಬ್ಬ ಪೋಷಕರು, ನೀವು ಈ ಸಂಸ್ಥೆಯ ಚ- ಒಬ್ಬೊಬ್ಬ ಶಿಕ್ಷಕ ಶಿಕ್ಷಕಿಯರು ನೀಡ್ತಾ ಇರ್ತಕ್ಕಂಥ ಈ ಸೇವೆಯನ್ನು ನೀವು ಪರಿಗಣಿಸಬೇಕು. ಅದಕ್ಕೆ ಈ ಸಂಸ್ಥೆಗೆ ನೀವು ಯಾವ ರೀತಿ ನಾವು ಸಹಕಾರವನ್ನು ಕೊಡಬೇಕು ಅನ್ನೋದನ್ನು ನೀವು ಮನ ಕಾಣಬೇಕು. Then only this institute, not only institute, forget about the development of development of this institute, your children will become right person in the society. ಒಬ್ಬ ವ್ಯಕ್ತಿಯ ಗಣ್ಯ ವ್ಯಕ್ತಿಯಾಗಿ ಈ ಸಮಾಜದಲ್ಲಿ ಬೆಳಿಲಿಕ್ಕೆ ಒಂದು ಅವಕಾಶ. Automatically the institution will grow. ಎರಡು ನಾಣ್ಯಗಳ ಹಾಗೆ ಈ ಸಂಸ್ಥೆನೂ ಅಭಿವೃದ್ಧಿ ಆಗಬೇಕು, ನಿಮ್ಮ ಮಕ್ಕಳು ಸಹ ಈ ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಗಳಾಗಿ ಬಾಳಬೇಕು. ಆ ಒಂದು ಉದ್ದೇಶದಲ್ಲಿ ನೀವು ಬಾಳಿದರೆ ಖಂಡಿತವಾಗಲೂ ದೇವರ ಅನುಗ್ರಹ ಪ್ರತಿಯೊಬ್ಬ ಕುಟುಂಬದಲ್ಲೂ, ಪ್ರತಿಯೊಬ್ಬ ಮಕ್ಕಳಲ್ಲೂ, ಪ್ರತಿಯೊಬ್ಬ ವಿದ್ಯಾ ವಿದ್ಯೆಯನ್ನು ನೀಡ್ತಾ ಇರತಕ್ಕಂಥ ಶಿಕ್ಷಕ ಶಿಕ್ಷಕಿಯರಲ್ಲಿ ಬರ್ತದೆ. ಇಲ್ಲಿ ಇರ್ತಕ್ಕಂಥ ಲೋಕಲ್ ಮೆಂಬರ್ಸ್ನ ಕರೆದಿದ್ದಾರೆ. ದೇವರ ಅನುಗ್ರಹ ಅವರಿಗೂ ಬೇಕು. ಯಾಕಂದ್ರೆ ಕೇವಲ ಈ ವಿದ್ಯಾಸಂಸ್ಥೆ ಅಂತಲ್ಲ, ಎಲ್ಲವನ್ನೂ ಅವರು ನೋಡ್ಕೊಳ್ಬೇಕು. ಎಲ್ಲದರ ಅಭಿವೃದ್ಧಿಗೋಸ್ಕರ ಅವರು ಗಮನ ಹರಿಸಬೇಕು.
ಆ, ಅಧ್ಯಕ್ಷರು ಇಲ್ಲಿ ಬಂದ ತ- ತಕ್ಷಣ ಸತೀಶ್ ಅನ್ನೋ ಮೆಂಬರ್ಗೆ ಫೋನ್ ಮಾಡಿ ಆದಷ್ಟು ಬೇಗನೆ ಐದು ದೀಪಗಳನ್ನು, ಸ್ಟ್ರೀಟ್ ಲೈಟ್ ಒದಗಿಸಲಿಕ್ಕೆ ಅವರು ಏರ್ಪಾಡು. ಪ್ರತಿಯೊಂದನ್ನು they minute things they have to come forward to develop, not only the institute, everywhere they have to concen concentrate. So ಎಲ್ಲ ಕಡೆ ಅವರು ಗಮನ ಹರಿಸಬೇಕು. ದಯಾಮಯ ದೇವರು ಅವ್ರಿಗೂ ಆಶೀರ್ವದಿಸಬೇಕು, ಅವ್ರಿಗೂ ಒಂದು ಒಳ್ಳೆಯ ಆರೋಗ್ಯವನ್ನು ಕೊಡಬೇಕು, ಅವ್ರಿಗೂ ಸಹ ಮೇಲಾಧಿಕಾರಿಗಳ ಸಹಕಾರ ಕೊಡಬೇಕು. ನಮ್ಮ ಈ ಗ್ರಾಮದಲ್ಲಿ, ಆ, ನಮ್ಮ ಈ ಪಂಚಾಯತಿನಲ್ಲಿ ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕು. ವಿದ್ಯಾಸಂಸ್ಥೆಗೆ, ಬಡ ಜನರಿಗೆ, ಮಕ್ಕಳಿಗೆ, ಬಡ ಗ- ಜನರ ಗೃಹ ನಿರ್ಮಾಣಕ್ಕೆ, ವಿವಿಧ ರಸ್ತೆ, ವಿವಿಧ ರೀತಿಯ ಕಾರ್ಯಕ್ರಮಗಳು ನಾವು ಕೈಗೊಳ್ಳಬೇಕು, ಸಹಕಾರವನ್ನು ಕೊಡಿ ಅಂತ ಅವರ ಮೇಲಾಧಿಕಾರಿಗಳು ಹೋದಾಗ ಮೇಲಾಧಿಕಾರಿಗಳು ಸಂತೋಷದಿಂದ ಅವ್ರಿಗೂ ಸಹ they they have to release the amount, they sanction the amount. ಅದಕ್ಕೋಸ್ಕರ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು. ಹೀಗಿದ್ದಲೇ ಮಾತ್ರ ಪ್ರೀತಿಯ ಸೋದರ ಸೋದರಿ, ನಾವು ಎಲ್ಲರೂ ಮುಂದೆ ಬರಲು ಸಾಧ್ಯ. ಖಂಡಿತವಾಗಿ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸ್ತಾರೆ ಅನ್ನುವ ವಿಶ್ವಾಸದಲ್ಲಿ ನಾವು ಬಾಳ್ಬೇಕು.
Good afternoon to everyone. This is the very important day for our Vimala Hrudaya institution. It's a welcoming day that we are welcoming our dear little angels to our campus. This year, we are the district toppers in P U C. We have secured five ninety-one marks out of six hundred in science. We started the school two thousand four, June fourth, here in this remotest village, T Gollahalli. We start our school this year on May fourteenth. Today, we have extended a warm welcome to our new little angels to our campus in an extremely innovative manner filled with enthusiasm. Now the admissions is going on. We end our admissions the month of June end. I know that my faculties, their selfless service and effort makes our school, our institution in the highest level in this district. They are doing selfless service to our institution. And I extend my gratitude and very heartfelt thanks to each and every one of our staff. Because of their selfless service, each and every year we are securing the toppers mark.
I wish everybody to have a good future and to do the best for our students in order to nurture and to make them in the number one students in the society. We have to impart good values and good education and good knowledge to all our little ones in order to have, in order to make them to become the very good member in the society and in the world. Thank you.
ಸುಮಾರು ಇಲ್ಲಿ ಈ ಶಾಲೆ ಉತ್ತಮ ಫಲಿ ಆ, ಉತ್ತಮ ಫಲಿತಾಂಶವನ್ನ ಕೊಡೋದ್ರಲ್ಲಿ ಮತ್ತು ಶಿಸ್ತಿಗೆ ಮತ್ತೊಂದು ಹೆಸರು ಅಂದ್ರೆ ಅದು ವಿಮಲ ಹೃದಯ ಸಂಯುಕ್ತ ಪ್ರೌಢಶಾಲೆ ಅಂದ್ರೆ ಖಂಡಿತ ತಪ್ಪಾಗಲ್ಲ. ಇಲ್ಲಿ ಅನೇಕ ಆ, ನಮ್ಮ ಸಹೋದರಿ ಪ್ರಿನ್ಸಿಪಾಲ್ ಆಗಿ ಸೇವೆ ಮಾಡ್ತಾ ಹೋಗಿದ್ದಾರೆ. ನಾವು ಬಂದಾಗ ಸಿಸ್ಟರ್ ಅಲೆಕ್ಸಿಯನ್ ಮೇರಿ ಇರ್ಬೋದು, ನಂತರ ಸಿಸ್ಟರ್ ಸೋನ್ ಮೇ ಸೋನಾ ಮೇರಿ ಸಿಸ್ಟರ್ ಅಂತ ಬಂದ್ರು, ನಂತರ ನಮ್ಮ ಸಿಸ್ಟರ್ ಲಿನ್ಸಿ ಮೇರಿ ಅವರಾಗಿರ್ಬೋದು. ಇವರ ಮ- ನಾವು ಮೂರು ಸ- ಆ, ಏನ್ ಹೇಳ್ತೀವಿ, ಪ್ರಾಂಶುಪಾಲರ ಒಂದು ಅವಧಿಯಲ್ಲಿ ಸಹ ಈ ಸೇವೆನ ಮಾಡಿದೆವು. ಒಬ್ಬ ಸಿಸ್ಟರ್ ಇನ್ನೊಬ್ಬ ಸಿಸ್ಟರ್ ಏನ್ ಮಾಡ್ತಾರೆ, ತುಂಬಾ ಅದ್ಭುತವಾಗಿ ತುಂಬಾ ಉತ್ತಮವಾಗಿ ಶಾಲೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನೋಡ್ತಾ ಹೋದ್ರೆ ಪಿ ಯು ಸಿಲಿ ಸಹ ಐನೂರ ತೊಂಬತ್ತ ಒಂದು ಅಂಕಗಳನ್ನ ಬಂದಿದೆ. ಆರ್ನೂರಕ್ಕೆ ಐನೂರ ತೊಂಬತ್ತ ಡಿಸ್ಟಿಕ್ ಅಲ್ಲಿ ಫಸ್ಟ್ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದ್ದೀವಿ. ಅದೇ ರೀತಿ ನಾವು ಹತ್ತನೇ ತರಗತಿಯಲ್ಲಿ ಅಂತ ಬಂದಾಗ ಸುಮಾರು ಆರ್ನೂರ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನಾಲ್ಕು ಅಂಕಗಳನ್ನು ಗಳಿಸ್ಕೊಂಡಿದ್ದೀವಿ. ನಾವು ಪ್ರತಿ ವರ್ಷ ನಮ್ಮದೇ ಅಂತಹ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾನೆ ಬಂದಿದ್ದೀವಿ. ನಾವು ಆ ರಾಜ್ಯ ಮಟ್ಟದಲ್ಲಿ ಸಹ ನಾವು ಪ್ರಥಮ ಬಹುಮಾನವನ್ನ ಗಳಿಸಬೇಕು ಅಥವಾ ಪ್ರಥಮ ಸ್ಥಾನವನ್ನು ಬರ್ಬೇಕಂತ ಆದಷ್ಟು ಪ್ರಯತ್ನಗಳು ನಡೀತಾ ಇದೆ. ಮುಂದೆ ಮುಂಬರುವಂತಹ ವರ್ಷದಲ್ಲಿ ಸಹ ನಾವು ಆ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆಯನ್ನ ಗುರುತಿಸ್ಕೋಬೇಕು ಅಂತ ನಾವು ತುಂಬಾ ಎಲ್ಲ ನಾವು ಏನಿದೀವಿ, ಆ ಪ್ರೌಢಶಾಲೆ ವಿಭಾಗ ಆಗಿರ್ಬೋದು ಅಥವಾ ನಾವು ಕಾಲೇಜಿನ ವಿಭಾಗದಲ್ಲಿ ಇರ್ಬೋದು, ಎಲ್ಲರೂ ತುಂಬಾ ಶ್ರಮೆಯನ್ನು ಪಡ್ತಾ ಇದ್ದೀವಿ. ಅದೇ ರೀತಿ ನಾವು ಕನ್ನಡ ವಿಭಾಗದಲ್ಲಿ ಅಷ್ಟೇ, ನಾವು ಈ ವರ್ಷ ಲಾಸ್ಟ್ ಇಯರ್ ಸುಮಾರು ಹನ್ನೆರಡು ಮಕ್ಕಳು ನೂರಕ್ಕೆ ನೂರು ನೂರು ಅಂಕಗಳನ್ನ ಗಳಿಸಿದ್ರು. ಇಲ್ಲಿ ನಮ್ಮ ಆ ಬೆಂಗಳೂರಲ್ಲಿ ಸಹ ನಮ್ಮನ್ನ ಕರೆದು ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ರು, ಕರುನಾಡ ಕನ್ನಡ ಸಿರಿ ಬಳಗ ಅಂತ. ಈ ರೀತಿಯಾಗಿ ಉತ್ತಮ ಸೇವೆ ಮಾಡೋದ್ರಲ್ಲಿ ಒಂದು ಆ, ಈ ಶಾಲೆ ಖಂಡಿತವಾಗ್ಲೂ ಆ, ಒಳ್ಳೆ ಹೆಸರಿದೆ ಅಂತ ನಾವು ಹೇಳ್ಬೋದು. Thank you, ಧನ್ಯವಾದ. ಉತ್ತಮ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯ ಮುಂದೆ ಚೆನ್ನಾಗಿರ್ಲಿ, ಒಳ್ಳೆ ಫ್ಯೂಚರ್ ಸಿಗ್ಲಿ ಅಂತ ಆ ಮಕ್ಕಳಿಗೆ ಹೇಳಕ್ ಇಷ್ಟಪಡ್ತೀನಿ. ಎರಡ್ ಸಾವಿರದ ಆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿಗಳ ಆರಂಭವಾಗಿದೆ. ನಿಮ್ಮ ಮಕ್ಕಳ ಉಜ್ವಲವಾದಂತಹ ಒಂದು ಭವಿಷ್ಯಕ್ಕೋಸ್ಕರ ಈ ಇದೇ ವಿಮಲ ಸಂಯುಕ್ತ ಪ್ರೌಢಶಾಲೆಗೆ ಒಂದು ದಾಖಲಿಸಿ ಅಂತ ಹೇಳ್ತಾ ಈ ಮೂಲಕ ಎಲ್ಲ ಪೋಷಕರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಾಖಲಾತಿಗಳು ಈಗಾಗಲೇ ಆರಂಭಗೊಂಡಿತ್ತು. ಇಲ್ಲಿ ಉತ್ತಮವಾದಂತಹ ಒಂದು ನುರಿತ ಶಿಕ್ಷಕರು ಇದ್ದಾರೆ ಮತ್ತು ಉತ್ತಮವಾದಂತಹ ಒಂದು ಕಂಪ್ಯೂಟರ್ ಲ್ಯಾಬ್ ವ್ಯವಸ್ಥೆ ಇದೆ ಮತ್ತು ಉತ್ತಮವಾದಂತಹ ಎಲ್ಲಾ ಹಳ್ಳಿಗಳಿಗೂ ಇಲ್ಲಿ ವಾಹನ ಒಂದು ಸೌಲಭ್ಯವನ್ನ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅಷ್ಟೇ ಅಲ್ದಿರ ಇಲ್ಲಿ ನಮ್ಮ ಸಹೋದರಿಯರು ಅಥವಾ ನಮ್ಮ ಸಿಸ್ಟರ್ಸ್ ಇರ್ತಾರಂತ ಒಂದು ಶಾಲೆ ಆಗಿರೋ ಕಾರಣದಿಂದ ಇಲ್ಲಿ ಹೆಣ್ಣು ಮಕ್ಕಳಿಗಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳು ಮುಖ್ಯವಾಗಿ ನಮ್ಮ ಕಾಲೇಜಿಗೆ ಸೇರ್ಪಡಿಸುವಂತಹ ನಮ್ಮ ಹೆಣ್ಣು ಮಕ್ಕಳಿಗೆ ಉತ್ತಮವಾದಂತಹ ಒಂದು ಒಂದು ಮಾರ್ಗದರ್ಶನ ಆಗಿರ್ಬೋದು ಇಲ್ಲಿ ಸಿಗುತ್ತೆ.
ಆ, ಒಂದು ರಕ್ಷಣೆ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ಒಂದು ಕ್ರೀಡಾ ವಿಭಾಗದಲ್ಲಾಗಿರ್ಬೋದು, ನಾವು ಕ್ರೀಡಾ ವಿಭಾಗದಲ್ಲಿ ಸುಮಾರು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೂ ಸಹ ತಲುಪಿದೀವಿ ನಾವಿಲ್ಲಿ. ಅಷ್ಟೇ ಇಲ್ಲ, ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಆ ಸಫಾ ಖಾನಂ ಅಂತ ಹುಡುಗಿ ನಾವು ರಾಷ್ಟ್ರ ಮಟ್ಟವರೆಗೂ ಬಂದಿದ್ದೀವಿ ನಾವು. ಅಷ್ಟೇ ಇಲ್ಲ, ಇಲ್ಲಿ ಕ್ರೀಡಾ ಆಗಿರ್ಬೋದು, ಸಾಂಸ್ಕೃತಿಕ ವ್ಯವಸ್ಥೆ ಆಗಿರ್ಬೋದು, ಅಥವಾ ಇಲ್ಲಿ ಶಿಕ್ಷಕರು ಸಹ ಏನಾಗಿದ್ದಾರೆ, ಒಂದು ಫ್ರೆಂಡ್ಲಿ ಆಗಿ ಎಲ್ಲ ಮಕ್ಕಳಿಗೆ ಯಾ- ಮಕ್ಕಳ ಮನಸ್ಸಿನ ಒಂದು ಅಥವಾ ಮಕ್ಕಳ ಮಟ್ಟಕ್ಕೆ ಹಿಡಿದು ನಾವು ಇಲ್ಲಿ ಏನ್ ಮಾಡ್ತೀವಿ, ಆ ಒಂದು ಪಾಠ ಪ್ರವಚನಗಳನ್ನ ಇಲ್ಲಿ ಮಾಡ್ತಾ ಇದೀವಿ. ದಯವಿಟ್ಟು ನೀವು ಪೋಷಕರಾದಂತಹ ತಾವು ಒಂದ್ಸರಿ ನಮ್ಮ ಶಾಲೆಗೆ ಭೇಟಿಯನ್ನ ಕೊಟ್ಟು.
ಶಾಲಾ ಮತ್ತು ಕಾಲೇಜಿನ ಪರವಾಗಿ, ವಿಮಲಾ ಹೃದಯ ಶಾಲಾ ಮತ್ತು ಕಾಲೇಜಿನ ಪರವಾಗಿ ಆ ಕಾಲೇಜಿನ ರಸಾಯನ ಶಾಸ್ತ್ರದ ಉಪನ್ಯಾಸಕನಾಗಿ ಅಂಜನ್ ಕುಮಾರ್ ಆ, ಹೇಳಬಯಸುವುದೇನೆಂದರೆ, ಈ ಕೆಜಿಎಫ್ ತಾಲೂಕಿನ ಪ್ರಾಂತ್ಯದಲ್ಲಿ ಹಾಗೂ ಈ ಕೋಲಾರ ಜಿಲ್ಲಾ ಪ್ರಾಂತ್ಯದಲ್ಲಿ ಅತ್ಯಂತ ಉನ್ನತ ಶ್ರೇಣಿಯ ರಿಸಲ್ಟ್ ಅನ್ನ ಕೊಟ್ಟಿರ್ತಕ್ಕಂಥ ನಮ್ಮ ವಿಮಲಾ ಹೃದಯ ಕಾಲೇಜಿನ ಪರಿಚಯ ಬಹಳಷ್ಟು ಯಾರು ನೋಡಿರ್ಲಿಕ್ಕಿಲ್ಲ. ಈ ಒಂದು ಭಾಗದಲ್ಲಿ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ವ್ಯಾಸಂಗವನ್ನ ಕೊಡ್ತಾ ಇರತಕ್ಕಂಥ, ಅತ್ಯುನ್ನತ ಒಳ್ಳೆ ವ್ಯಾಸಂಗವನ್ನು ಕೊಡ್ತಕ್ಕಂಥ ಪ್ರಾ ದಟ್ ಶಿಕ್ಷಕರನ್ನ ಹಾಗೂ ಲೆಕ್ಚರರ್ಸ್ ನನ್ನ ಹೊಂದಿರತಕ್ಕಂಥ ಈ ಕಾಲೇಜು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಫಲಿತಾಂಶವನ್ನ ದಾಖಲಾತಿ ಮಾಡಿರ್ತಕ್ಕಂಥದ್ದು. ಸತತವಾಗಿ ಐದು ವರ್ಷಗಳ ಆ ಈ ಒಂದು ಆ ವ್ಯಾಸಂಗದ ಜರ್ನಿಯಲ್ಲಿ ಐದು ವರ್ಷಗಳು ಸಹ ಸತತವಾಗಿ ತಾಲೂಕು ಪ್ರಥಮ ಹಾಗೂ ಆರನೇ ವರ್ಷ ಈಗ ಜಿಲ್ಲಾ ಪ್ರಥಮ ಸ್ಥಾನವನ್ನ ಅಲಂಕರಿಸಿದೆ. ಈ ಒಂದು ಸನ್ನಿವೇಶದಲ್ಲಿ ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ಈ ಕಾಲೇಜಿನ ಒಂದು ಕಾರ್ಯವೈಖರಿ ಹಾಗೂ ಇಲ್ಲಿನ ಒಂದು ಶಿಕ್ಷಕರ ಒಂದು ಆ, ಕಾರ್ಯಬದ್ಧತೆಯನ್ನ ನೀವು ನೋಡುವುದಾದರೆ, ತಮ್ಮಲ್ಲಿ ಎಲ್ಲ ಒಂದು ತಿಳಿಸುವುದೇನೆಂದ್ರೆ, ಇಲ್ಲಿನ ಒಳ್ಳೆ ರೀತಿ ವ್ಯಾಸಂಗವನ್ನ ನೀವು ಸಹ ಪಡೆದುಕೊಳ್ಳಬೇಕು. ಇಲ್ಲಿ ಓದಿರ್ತಕ್ಕಂತ ಮಕ್ಕಳು ಅತಿ ಹೆಚ್ಚು ಆ ಹೆಸರು ಗಳಿಸಿರ್ತಕ್ಕಂತ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜಿನಲ್ಲಿ ಸೀಟನ್ನು ಗಳಿಸಿರ್ತಾರೆ. ಈಗ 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 ಸದ್ಯಕ್ಕೆ ಎಷ್ಟೋ ಒಂದು ಮಕ್ಕಳು ಸಹ ಇಂಜಿನಿಯರಿಂಗ್ ವಿದ್ಯಾ ವಿದ್ಯಾಭ್ಯಾಸವನ್ನ ಮುಗಿಸಿ ತಾವು ವಿದೇಶಗಳಲ್ಲಿ ಸಹ ಕೆಲಸವನ್ನ ಆ ಪಡೆದುಕೊಂಡಿರ್ತಾರೆ. ಅದಕ್ಕೆ ತಮ್ಮಲ್ಲಿ ಒಂದು ಆ ವಿನಂತಿ ಏನಪ್ಪಾ ಅಂತಂದ್ರೆ, ಈ ಒಂದು ಭಾಗದ ಪೋಷಕರಲ್ಲಿ ತಮಗೆ ಅತ್ಯಂತ ಆ ಹತ್ತಿರವಾಗಿರ್ತಕ್ಕಂಥ ಈ ಒಂದು ಶಾಲಾ ಮತ್ತು ಕಾಲೇಜಿಗೆ ತಮ್ಮ ಮಕ್ಕಳನ್ನ ದಾಖಲಾತಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಅರ್ಪಿಸ್ತಾ ಇದ್ದಾರೆ.